ವಾರ್ತೆಗಳು. ಆ ಆ ಆ
ಸ್ವಾಮಿ,
ಜನನಿ ಜನಕರಾಣೆ ಕೇಳು, ಆ ಮಣಿಯು ಪ್ರಸೇನ ವಾರ್ತೆಗಳು, ಆ ಮಣಿಯು ಪ್ರಸೇನ ವಾರ್ತೆಗಳು. ಜನನಿ ಜನಕರಾಣೆ ಕೇಳು, ಆ ಮಣಿಯುಗ್ರಸೇನ ವಾರ್ತೆಗಳು. ಎನಗೆ ಗೋಚರವಿಲ್ಲ ದುರುಳ ಕೃತ್ಯಗಳಿಗೆ, ಎನಗೆ ಗೋಚರವಿಲ್ಲ ದುರುಳ ಕೃತ್ಯಗಳಿಗೆ. ಮನವಗೊಡೆ ನಾನೆಂದಿಗಾದರೂ ಎಣಿಸಬೇಡನುಮಾನ ಅಗ್ರಜ. ಮನವಗೊಡೆ ನಾನೆಂದಿಗಾದರೂ ಎಣಿಸಬೇಡನುಮಾನ ಅಗ್ರಜ. ಜನನಿ ಜನಕರಾಣೆಗೆ ಕೇಳು, ಆ ಮಣಿಯು ಪ್ರಸೇನ ವಾರ್ತೆಗಳು. ಎನಗೆ ಗೋಚರವಿಲ್ಲ ದುರುಳ ಕೃತ್ಯಗಳಿಗೆ. ಮನವಗೊಡೆನ ಎಂದಿಗಾದರೂ ಎಣಿಸಬೇಡ ಅನುಮಾನ ಅಗ್ರಜ. ಆ ಆ
ನೀನು ಸಿದ್ಧಮಣಿಯ
ವಿಚಾರ ನನಗೀಗ ದೊಡ್ಡವಾಗಿ ಅರ್ಥ ಆಯಿತು. ಕೊಡುವುದಿಲ್ಲ ಅಂತ ಹೇಳಿ ನನಗಾಗಿ ಕೇಳಿದ್ದಲ್ಲ, ಚಕ್ರವರ್ತಿಗಳ ಬಳಿಯಲ್ಲಿ ಇರಬೇಕು ಅಂತ ಕೇಳಿದ ಅಜ್ಜ ಉಗ್ರಸೇನ ಇಟ್ಟುಕೊಳ್ಳಿ ಅಂತ ಒಪ್ಪದೇ ಇದ್ದಾಗ ಹಿಂದೆ ಬಂದಿದ್ದೆ. ಅದೇ ಪ್ರಕರಣವನ್ನು ಈಗ ನನ್ನ ಮುಂದಿರಿಸಿಕೊಂಡು ನಾನೊಬ್ಬ ಅಪರಾಧಿಯನ್ನು ಹಾಗೆ ತೋರಿಸ್ತಾ ಇದ್ದಾರೆ ಜನ. ಎಲ್ಲಣ್ಣ, ನಿನ್ನ ಮನಸ್ಸಿಗೆ ದೃಢವಾಗಬೇಕಾದದ್ದು ಅಥವಾ ಇಲ್ಲಿ ಕುಳಿತಿರುವಂತಹ ಸಭಾಸದರ ಮನಸ್ಸಿಗೆ ಮನದಟ್ಟಾಗಬೇಕಾದದ್ದು ಕೃಷ್ಣ ಕಳ್ಳನಲ್ಲ, ಆರೋಪಿಯಲ್ಲ, ಅಪರಾಧಿಯಲ್ಲ ಅನ್ನುವುದು. ಇದು ಇದು ನಮಗೆ ಬೇರೆ ಸತ್ಯ ಅಂತ ಲೋಕದಲ್ಲಿ ಬೇರೆ ಇಲ್ಲ, ಒಂದೇ ಉಳಿದಿರುವಂಥದ್ದು. ನಮ್ಮನ್ನು ಈ ಲೋಕಕ್ಕೆ ಬೆಳಕಿಗೆ ತೋರಿಸಿ ಒಳ್ಳೆಯ ಮಕ್ಕಳ ಹಾಗೆ ಆಗುವ ಹಾಗೆ, ಅಥವಾ ಯಾದವರಿಗೆ ರಾಜತ್ವ ಇಲ್ವಾ ಅನ್ನೋ ಕಾರಣಕ್ಕಾಗಿ ನಮಗೆ ಶಾಪ ಇದ್ರೂ ನಾವು ಹಠ ಹಿಡಿದು ಇಂದು ದ್ವಾರಾವತಿಯ ಸಾಮ್ರಾಜ್ಯವನ್ನು ಸ್ಥಾಪಿಸಿದ್ದೇವೆ. ಆ ಶಾಪವನ್ನು ವರವನ್ನಾಗಿಸಿಕೊಂಡಿದ್ದೇವೆ. ರಾಜ ಮಹಾರಾಜಗಳಾಗಿ ಬೆಳೀತಾ ಇದ್ದೇವೆ, ಹೌದು ಅಲ್ಲ?
ಹೌದು.
ಹಾಗಾದರೆ ಇಂತಹ ದೊಡ್ಡ ಸ್ಥಾನಕ್ಕೆ ಏರುವಲ್ಲಿ ನಮ್ಮ ತಂದೆ ತಾಯಿಗಳ ಪ್ರಯತ್ನ ದೊಡ್ಡದು. ಈ ಲೋಕಕ್ಕೆ ನಮ್ಮನ್ನು ತೋರಿಸಿಕೊಟ್ಟು ಕೃಷ್ಣ ಬಲರಾಮರೆನ್ನುವರು ಇದ್ದಾರೆ ಅಂತ ಹೇಳಿಸಿದ ತಂದೆ ವಸುದೇವನಾಣೆ, ತಾಯಿ ದೇವಕಿಯ ಆಣೆ, ಇದಕ್ಕಿಂತ ಮೇಲೆ ಸತ್ಯ ನನಗೆ ಗೊತ್ತಿಲ್ಲ. ಇದುವೇ ಪರಮ ಸತ್ಯ. ನಂಬು ನಂಬು ನಂಬು.
ತಮ್ಮ.
ಓ
ಜನನಿ ಜನಕರಾಣೆಯ ನಿನ್ನ ಮಾತನ್ನು ಕೇಳಿ ಹರುಷಗೊಂಡೆ.
ಇದು ದೃಢವಚನ.
ತಮ್ಮ, ನೀನು ತಪ್ಪಿತಸ್ಥನಲ್ಲ ಎಂಬುದು ನನಗೆ ತಿಳಿದಿದೆ.
ಅಂತರ್ಯ ನಿನಗೆ ಹೇಳ್ತಿತ್ತು.
ಹೌದು. ಆದರೆ ಹೇಳುವವರ ಬಾಯಿಗೆ ನನ್ನ ತಮ್ಮ ತಪ್ಪಿತಸ್ಥ, ಕೊನೆಗಡುಕ ಎಂಬುದನ್ನು ಎಲ್ಲರೂ ತಿಳಿದುಕೊಂಡರೆ ನಮ್ಮದಾದಂತಹ ದ್ವಾರಾವತಿಗೆ ಕೆಟ್ಟ ಹೆಸರಲ್ಲವೇ ತಮ್ಮ.
ಹೌದಣ್ಣ.
ಹಾಗಾಗಿ ಮೊದಲು ನೀನು ಮಾಡಬೇಕಾದಂತಹ ಕೆಲಸ
ಏನದು?
ತಮ್ಮ ಪ್ರಸೇನ ವಿಂಧ್ಯಾದ್ರಿಯ ಕಡೆಗೆ ಬೇಟೆಗಾಗಿ ಹೋಗಿದ್ದಾನಂತೆ.
ಸರಿ.
ಹಾಗಾಗಿ ವಿಂಧ್ಯಾದ್ರಿಯ ಕಡೆಗೆ ನೀನು ಶೀಘ್ರಾತಿ ಶೀಘ್ರವಾಗಿ ತೆರಳಬೇಕು.
ತೆರಳಿದ್ರೆ
ನಂತರದಲ್ಲಿ ಪ್ರಸೇನನೇನಾದ, ಸಮಂತಕವೇನಾಯಿತು ಎಂಬುದನ್ನು ತಿಳಿದು ಸತ್ರಾಜಿತನ ಬಳಿ ಹೋಗಿ ನೀನು ಮಣಿಯನ್ನು ಇತ್ತು ನಂತರ ಅರಮನೆಗೆ ಬರಬೇಕು.
ಓಹೋ. ಅವನಿಗೆ ಮಣಿಯನ್ನು ಮಾಡಿಸಿ ಆಯ್ತಣ್ಣ, ಇಷ್ಟು ಕೆಲಸವನ್ನು ಖಂಡಿತ ಮಾಡ್ತೇನೆ. ಪ್ರೀತಿಯಿಂದ ಒಂದು ನಮಸ್ಕಾರ.
ಶುಭವಾಗಲಿ.
ಪ್ರೀತಿಯೋ ಬಲ ಬಲ ಗುರುದಿ
ನಾನು ಸಭಾ ಪ್ರವೇಶವನ್ನು ಮಾಡುವ ಕಾಲಕ್ಕೆ ಉರಿಯುವ ಕಣ್ಣುಗಳಿಂದ ನೋಡ್ತಾ ಇದ್ದೆ. ಈಗ ಕಣ್ಣೀರು ಸುರಿಸುತ್ತಾ ಆನಂದ ಬಾಷ್ಪವನ್ನು ಬೀಳ್ಕೊಡ್ತಾ ಇದ್ದೆ. ಇರ್ಲಿ, ನಿನ್ನ ಅಪೇಕ್ಷೆಯಾಗಿ ಈ ಭೂತಳದಲ್ಲಿ ಪ್ರಸೇನ ಎಲ್ಲಿಯೇ ಇರಲಿ, ನಾನು ಹುಡುಕಿ ತರ್ತೇನೆ. ಸತ್ರಾಜಿತನ ಅನುಜನಿಗೆ ಏನಾಯಿತು ಎಂದು ತಿಳಿದು ನಿನಗೂ ಒಂದು ವಿವರಿಸುತ್ತೇನೆ, ಸತ್ರಾಜಿತನಿಗೂ ಹೇಳುತ್ತೇನೆ. ಆದರೆ ಜೀವದಲ್ಲಿ ಇಲ್ಲ ಅಂತ ಆದ್ರೆ ನಾವೇನು ಮಾಡ್ಲಿಕ್ಕೆ ಬರುವುದಿಲ್ಲ. ಯಾಕಾಯಿತು, ಏನಾಯಿತು, ಮಣಿ ಎಲ್ಲಿ ಹೋಯಿತು ಅಂತ ತಿಳಿದು ಯಾದವರ ಅರಸನಾದಂತ ಆ ವೃಂದಾವನದ ದೊರೆಗೆ ತಿಳಿಸಿ ಆಮೇಲೆ ಇಲ್ಲಿಗೆ ಬರ್ತೇನಂತ. ಅಲ್ಲಿವರೆಗೆ ನೀನು ನನಗಾಗಿ ಕಾಯಬೇಡ, ಚೆನ್ನಾಗಿ ತಿಂದುಂಡು ಒಳ್ಳೆಯ ಮೊಸರು ಮಾಡು, ಅತ್ತಿಗೆ ಬಡಿಸ್ತಾಳೆ. ಆಗ್ಬೋದಲ್ಲ ನಾವು? ಹೋಗಿ ಬಾ.
ದುರಗರ
ಹೌದಲ್ಲ? ಪ್ರಸೇನಾ ಬೇಟೆಗೆ ಹೋದದ್ದು ವಿಂಧ್ಯಾದ್ರಿಯ ಕಡೆಗೆ ಎನ್ನುವ ಹಾಗಿದ್ದಂಥ ಸಂದೇಶವನ್ನು ನನ್ನ ತಿಳಿಸಿದ್ದಾರೆ. ಅದು ಕೂಡ ಹೇಗೆ ಕುದುರೆಯನ್ನೇರಿ ಸಾಗಿದ್ದಾರೆ. ಹಾಗಿದ್ರೆ ನಮಗೆ ಮುಂದೆ ಹೋಗುವುದಕ್ಕೆ ದಾರಿ ಯಾವುದು ಅಂತ ಯೋಚನೆ ಮಾಡಿದ್ರೆ ತುರಗಪಾದದ ಚಿಹ್ನೆ, ತುರಗಪಾದದ ಚಿಹ್ನೆಯನ್ನೇ ಅನುಸರಿಸುತ್ತಾ ಅನುಸರಿಸುತ್ತಾ ನಾನು ನೇರವಾಗಿ ಸಾಗಬೇಕು ಅಂತ ಯೋಚನೆ ಮಾಡುವಾಗ ಒಂದು ಪ್ರಶ್ನೆ ಅಡ್ಡ ಬಂತು. ನಾನೊಬ್ಬನೇ ಸಾಗಿದ್ರೆ ಹೇಗೆ? ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ನಾನು ಒಬ್ಬನೇ ಹೋಗಿ ಸತ್ಯಾಂಶವನ್ನು ತಿಳಿದು ಬಂದಾಗ ಹಿಂದಿನವರಾದರೂ ಆಡಿಕೊಳ್ಳುತ್ತಾರೆ, ಕೃಷ್ಣ ಮಣಿಯನ್ನು ಅಪಹಾರ ಮಾಡಿದ, ಉಳಿಸಿಕೊಳ್ಳುವುದಕ್ಕೆ ನೋಡಿದ, ಆದರೆ ದಕ್ಕಲಿಲ್ಲ, ಹಿಂದೆ ಕೊಡಬೇಕಾಗಿ ಬಂತು ಅಂತ ಹೇಳಿ. ಅದಕ್ಕಾಗಿ ಕಣ್ಣ ಸಾಕ್ಷಿಗಳಾಗಿ ನಾಲ್ವರನ್ನು ಕರ್ಕೊಂಡಿದ್ದೇನೆ. ಮಿತ ಪರಿವಾರದೊಂದಿಗೆ ಬಂದು ಇಲ್ಲೆಲ್ಲ ಹುಡುಕಾಟ ಮಾಡಿದರೆ, ಓಹೋ ಹೋ, ಅದೇನು ಹರಿತಿರುವಂತಹ ಸರಸಿಯ ಬಳಿಯಲ್ಲಿ ಮಾನವನ ಮೃತ ಕಳೇವರ. ಚೇಚೆ, ನಮ್ಮವರು ಚೆನ್ನಾಗಿ ಹುಡುಕಿದ್ರು ಪ್ರಸೇನ ಅಂತ ಸ್ಪಷ್ಟವಾಯಿತು. ಹಸು ಒಡೆದಿದೆ, ಪ್ರಾಣ ಇಲ್ಲ ಮಿತ್ರ ಅಂತ ಬಂದು ಹೇಳಿದರು. ನಾನು ಸೂಕ್ಷ್ಮವಾಗಿ ಪರೀಕ್ಷೆ ಮಾಡಿದೆ. ನೋಡುವಾಗ ಕಾಡ ಕೇಸರಿಯೊಂದು ಪ್ರಸೇನನ ಉರವನ್ನು ಬಗೆದಿದೆ, ಆದರೆ ಮಾಂಸಭ್ರಾಂತಿಯಿಂದ ಕೊಂದದ್ದಲ್ಲ ಅಂತ ಸ್ಪಷ್ಟ ಆಯಿತು. ಯಾಕಂದರೆ ಇವನ ದೇಹಕ್ಕೆ ದೊಡ್ಡ ಗಾಯಗಳೇನಾಗಲಿಲ್ಲ, ಆದರೆ ಇವನ ಬಳಿಯಲ್ಲಿದ್ದ ಮಣಿ ಇಲ್ಲ. ಹಾಗಾದರೆ ಮಣಿಯನ್ನು ಅಪೇಕ್ಷಿಸಿ ಪ್ರಸೇನ ಕಾಡಿಗೆ ಬಂದ. ಅದನ್ನು ಅಪೇಕ್ಷಿಸಿದಂತಹ ಪ್ರಾಣಿ ತನಗೆ ಬೇಕು ಅಂತ ಅವನನ್ನು ಸೆಳೆದುಕೊಂಡಿತು. ಆ ಕಾಲಕ್ಕೆ ಇವನು ಶವವಾಗಿದ್ದಾನೆ. ಮುಂದೆ ಕೇಸರಿಯ ಜಾಣ ಹಿಡಿದು ಮುಂದೆ ಸಾಗಿದ್ರೆ ಅಪ್ಪ, ಎಂಥ ದುಸ್ಥಿತಿಯನ್ನು ಕಾಣ್ತಾ ಇದ್ದೇವೆ. ಛೇ ಛೇ, ಇಲ್ಲಿ ಬಂದು ನೋಡಿದರೆ ಎರಡು ಭೀಕರವಾದ ಕಾಡು ಪ್ರಾಣಿಗಳ ಮಧ್ಯೆ ಅನಾಗರಿಕವಾದಂಥ ಹೋರಾಟ ನಡೆದಿದೆ. ಕಾಡ ಕೇಸರಿಯನ್ನು ಕೊಂದು ಭಲ್ಲೂಕವೊಂದು ಮಣಿಯನ್ನು ಅಪಹಾರ ಮಾಡಿದೆ. ಹಾಗಾದರೆ ಮಣಿಯ ಮೇಲೆ ಪ್ರಾಣಿಗಳಿಗೂ ಆಕರ್ಷಣೆ ಉಂಟು ಅಂತ ಸ್ಪಷ್ಟ ಆಯಿತು. ಇನ್ನು ಕರಡಿಯ ಚಿಹ್ನೆಯನ್ನೇ ಹಿಡಿದು ಮುಂದಕ್ಕೆ ಬಂದಾಗ ಇಲ್ಲಿಗೆ ದಾರಿ ಮುಗಿಯಿತು. ಈ ದಾರಿ ಮುಗಿದ ಮೇಲೆ ಮತ್ತೆಲ್ಲಿಗೆ ಮುಂದೆ ಹೋಗಲಿ ಅಂತ ಯೋಚನೆ ಮಾಡಿದರೆ ಒಂದು ಗುಹಾದ್ವಾರ ಕಾಣಿಸ್ತಾ ಇದೆ. ಇಂಥ ಕಾರ್ಗತ್ತನ್ನ ಪ್ರದೇಶದಲ್ಲಿಯೂ ಕೂಡ ಬೆಳಕಿನ ಪುಂಜವೊಂದು ಆ ಗುಹೆಯಿಂದ ಬರ್ತದೆ ಅಂತಾದರೆ ನಾವು ಅಪೇಕ್ಷೆ ಮಾಡಿದಂಥ ವಸ್ತು ಒಳಗುಂಟು ಅನ್ನೋದು ಸ್ಪಷ್ಟವಾಯಿತು. ಹಾಗಿದ್ರೆ ಅದೇನು? ಅದು ಹೌದೇ ಅಲ್ಲವೇ? ನಮಗೆ ಬೇಕಾದ ಮಣಿ ಇರಬಹುದು ಅಂತ ಯೋಚನೆ ಮಾಡಿ ಒಳಗೆ ಹೋಗಬೇಕಾದ್ರೆ ಎಲ್ಲರೂ ನುಗ್ಗುವುದಲ್ಲ. ಯಾಕಂದರೆ ನಮಗೊಂದು ನಾಗರಿಕತೆ ಇದೆ, ಸಂಸ್ಕಾರವನ್ನು ದೇವರು ಕೊಟ್ಟಿದ್ದಾನೆ, ಅದರಂತೆ ನಡೀಬೇಕು. ಅದಕ್ಕೋಸ್ಕರವಾಗಿ ಗುಹೆಯನ್ನು ನಾನು ಮಾತ್ರ ಪ್ರವೇಶ ಮಾಡೋದು. ನನ್ನನ್ನು ಹಿಂಬಾಲಿಸಿ ಬಂದಂತ ನೀವಿಲ್ಲೇ ಕಾದುಕೊಂಡಿರಿ, ನಾನು ಮರಳಿ ಬರ್ತೇನೆ ಅಂತ ಅವರಿಗೆ ಹೇಳಿದ್ದೇನೆ. ಗುಹಾ ಪ್ರವೇಶವನ್ನು ಮಾಡ್ತೇನೆ. ಅಪ್ಪ, ಗುಹಾ ಪ್ರವೇಶವನ್ನು ಮಾಡಿ ನೋಡಿದರೆ ನನ್ನ ಊಹೆ ನಿಜವಾಗಿದೆ. ನಮಗೆ ಬೇಕಾದಂಥ ಮಣಿಯೇ ಇಷ್ಟು ಪ್ರಕಾಶವನ್ನು ಕೊಡ್ತಾ ಇರುವುದು. ಆದರೆ ಮಣಿ ಯಾರಲ್ಲುಂಟು ಅಂತ ನೋಡಿದರೆ ಕಟ್ಟಲ್ಪಟ್ಟಿದೆ ಮೇಲೆ. ಅದು ಅಲ್ಲಿ ಇರುವ ಆ ಬೆಳಕಿಗಿಂತ ಇನ್ನೊಂದು ಬೆಳಕು ನನ್ನ ಕಣ್ಣು ಕೋರೈಸಿದೆ.
ಉದಯ.
ಕಾಂತಿ ಸುರುಚಿರ ಶೋಭಿತ ವಿಭವಯು ಶೋಭಿಸಿದ ವಿಭವಯು
ಹೇಗಿದ್ದಾಳೆ?
ತರುಣಿಯೋರ್ವಳೆ ಕುಳಿತು ಬಾಲಕನ ತೊಟ್ಟಿಲು ಹರುಷದಿಂದಲಿ ತೂಗುತ್ತ. ತರುಣಿಯೋರ್ವಳೆ ಕುಳಿತು ಬಾಲಕನ ತೊಟ್ಟಿಲು ಹರುಷದಲ್ಲಿ ತೂಗುತ್ತ ಗಿರಿಜೆ ರಮೆ ವಾಣಿಯ ಚೆಲುವಿಗೆ ಮಿಗಿಲಿಸಿ ಸರಸರಾಗಿ ಮೆರೆವ ಸೌಂದರ್ಯ ವಿಕ್ರಮಕ್ಕೆ ಬೆರಗಾಗಿ ಹರಿಯೊಂದು ಶಿಲೆಯ ಮರೆಯಾಗಿರಲ್ ಪಾಡಿ ತೂಗಿದಳಾಗಲು. ಹರಿಯೊಂದು ಶಿಲೆಯ ಮರೆಯಾಗಿರಲ್ ಹಾಡಿ ತೂಗಿದಳಾಗಲು ಶರದರು ಪೂರ್ಣಿಮೆಯುಳ್ ಉದಯ ಚಂದಿರ ಕಾಂತಿ. ಆ ಆ ಆ
ಗೃಹ ಪ್ರವೇಶವನ್ನು ಮಾಡಿದ್ದೇ ಮಾಡಿದ್ದು. ಕಣ್ಣು ಕೋರೈಸುವಂತ ಬೆಳಕು ಕಂಡಿತಲ್ಲ ಎಲ್ಲಿ ಅಂತ ನೋಡಿದ್ರೆ ಒಂದು ಮಣಿಯ ಬೆಳಕು.
ಅದರ ಜೊತೆ ಜೊತೆಗೆ ಇನ್ನೊಂದು ಕನ್ಯಾಮಣಿಯ ಮುಖದಿಂದ ಹೊರಡುವಂಥ ಪ್ರಭೆ, ಆ ಬೆಳಕು. ಅಬ್ಬಾ, ಯಾರೋ ಹೇಳಿದ್ರು ಕೃಷ್ಣ ಹುಡುಗಿಯರಿಂದೇ ಹೋಗೋದು ಅಂತ. ಅಲ್ವೇ ಅಲ್ಲಪ್ಪ, ಕೃಷ್ಣ ಹೋದಲ್ಲೆಲ್ಲ ಹುಡುಗಿಯರೇ ಬಂದು ಸಾಲು ನಿಲ್ಲುವುದು ಎನ್ನುವುದಕ್ಕೆ ಇದೊಂದು ಉದಾಹರಣೆ ಸ್ಪಷ್ಟವಾಗಿ ನಿಂತಿದೆ. ಅಬ್ಬಾ, ಶರದೃತುವಿನ ಕಾಲ, ಚಂದ್ರ ತಾನು ಬಾಲಚಂದ್ರನಾಗಿ ಮೇಲೆ ಬರ್ತಾ ಮೇಲೆ ಬರ್ತಾ ಪೂರ್ಣ ಚಂದ್ರನಾಗಿ ಪೂರ್ಣೇಂದು ಮುಖನಾಗಿ ಪೌರ್ಣಮಿ ಎಂದು ಕಾಣಿಸಿಕೊಳ್ಳುತ್ತಾನೆ. ಆಗ ಭೂಮಿಗೂ ಚಂದ್ರನಿಗೊಂದು ಸಂಬಂಧ ಇದೆ. ಇಳಿತ ಭರತಗಳು ಹೆಚ್ಚುತ್ತವೆ. ತದ್ರೀತಿಯಲ್ಲಿ ನನ್ನೆದೆಯಲ್ಲೂ ಇಳಿತ ಭರತವನ್ನು ಉಂಟು ಮಾಡಿದವಳು ಪೂರ್ಣೇಂದು ಮುಖಿ ಶಶಿಮುಖಿ, ಮೊಗದಲ್ಲಿ ಚಂದ್ರನಾಗಿದ್ದಂಥ ನಗೆಯನ್ನು ಸೂಚಿಸ್ತಾ ಇದ್ದ. ಈ ರೀತಿಯದ್ದಾಗಿರುವಂಥ ಸೌಂದರ್ಯ ಅಬ್ಬಾ ನಾನು ಕಂಡುದಿಲ್ಲ. ಆ ಕಣ್ಣಿರ್ಬೋದು, ಮೂಗಿರ್ಬೋದು, ಕಿವಿ ಇರ್ಬೋದು, ನಾಸಿಕ ಇರ್ಬೋದು, ತುಟಿಗಳಿರ್ಬೋದು, ದಂತ ಪಂಕ್ತಿಗಳಿರ್ಬೋದು. ಅಬ್ಬ, ಕೆನ್ನೆಯನ್ನೊಮ್ಮೆ ನೋಡಿದರೆ ನನ್ನ ಚಿತ್ರ ಪೂರ್ಣ ಕಾಣಿಸುತ್ತದೆ. ದರ್ಪಣ ಕಪೋಲೆ ಇದ್ದಾಳೆ. ಕಿವಿಗಳು ನೋಡಿದರೆ ಶ್ರೀ ಅಕ್ಷರ ಬರೆದ ಹಾಗೆ, ಕಂಠ ಬಲಪುರಿ ಶಂಖ, ಆಮೇಲೆ ಮುಂಬಾರ ಹಿಂಬಾರ ಎಷ್ಟೆಷ್ಟು ಪ್ರಮಾಣದಲ್ಲಿ ಬೇಕೋ ಅಷ್ಟನ್ನು ದೇವರು ಕೊಟ್ಟಿದ್ದಾನೆ. ಬ್ರಹ್ಮದೇವ ಬಹಳ ನಿಧಾನಕ್ಕೆ ಯೋಚನೆ ಮಾಡಿ ಮಾಡಿ ಲೋಕದ ಹೆಣ್ಣು ಮಕ್ಕಳ ಎಲ್ಲ ಸೌಂದರ್ಯವನ್ನು ಸ್ವಲ್ಪ ಸ್ವಲ್ಪವೇ ತೆಗೆದು ತೆಗೆದು ಇವಳನ್ನು ಸೃಷ್ಟಿ ಮಾಡಿದ್ದಾನೆ ಅನ್ನೋದಕ್ಕೆ ಸಂಶಯವೇ ಇಲ್ಲ. ಆದರೆ ಒಂದು, ಇವಳು ಯಾರು ಅಂತ ನೇರವಾಗಿ ಅವಳನ್ನು ಹೋಗಿ ಕೇಳಿದರೆ ಸ್ವಲ್ಪ ಕಷ್ಟ ಆದೀತು, ಹೆದರಿಕೊಳ್ಳುವ ಸಾಧ್ಯತೆ ಉಂಟು. ಯಾಕಂದರೆ ಕಾಡಲ್ಲಿ ನಮ್ಮಂಥ ಮನುಷ್ಯರ ಸಂಸರ್ಗ ಉಂಟೋ ಇಲ್ವೋ ಗೊತ್ತಿಲ್ಲ. ಯಾಕಂದರೆ ಮನುಷ್ಯರು ವಾಸಿಸುವ ಗುಹೆ ಹಾಗೆ ಕಾಣಿಸುವುದಿಲ್ಲ, ಯಾವುದೋ ಕಾಡ ಪ್ರಾಣಿಯ ಗುಹೆ ಅಂತ ಸ್ಪಷ್ಟವಾಗಿದೆ. ಹಾಗಿದ್ರೆ ತೊಟ್ಟಿಲ ಹುರಿಯಲ್ಲಿ ಕಟ್ಟಲ್ಪಟ್ಟ ಆ ಮಣಿಯ ಬೆಳಕಿನಲ್ಲಿ ತೊಟ್ಟಿಲೊಳಗೊಂದು ಮಗು, ಮಗು ಇವಳದ್ದಿರಬಹುದೇ, ಇರದೇ ಇರಲಿ ಅಂತ ಕೈ ಮುಗಿಯುವ. ಯಾಕಂದರೆ ಇನ್ನೂ 16 ದಾಟಲಿಲ್ಲ ಇವಳು, 15 ದಾಟಿ 11 ತಿಂಗಳಾಗಿ 29 ದಿವಸ ಆದದಷ್ಟೇ, 30ಕ್ಕೆ ಕಾಲಿರಿಸಬೇಕೋ ಬೇಡ ಅಂತ ಇದ್ದಾಳೆ. ನವಷೋಡಶಿಯಾದಂಥ ಈಕೆ ಬಾಯಲ್ಲದೇನೋ ಹಾಡ್ತಾ ಇದ್ದಾಳೆ. ಹಾಡನ್ನು ಕೇಳುತ್ತಾ ಕೇಳುತ್ತಾ ನಾನೊಂದು ಶಿಲೆಯ ಮರೆಯಲ್ಲಿ ನಿಂತು ನಮಗೆ ಬೇಕಾಗುವ ವಿಷಯಗಳು ಸಿಗುತ್ತದೋ ಅಂತ ಸಂಗ್ರಹ ಮಾಡೋಣ. ಏನು ಅಂತ ಹಾಡ್ತಿದ್ದಾಳೆ?
ಜೋ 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 ಸುಕುಮಾರ ಜೋ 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 ಸುಕುಮಾರ ಜೋ ಜೋ ಸದ್ಗುಣ ಜೋ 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 ರಾಜ ಜೋ ಜೋ
ಅಪ್ಪ.